ಅದು ಕೇವಲ 70 ಮನೆಗಳಿರೋ ಒಂದು ಕುಗ್ರಾಮ. ಆದ್ರೆ ಆ ಗ್ರಾಮದಲ್ಲೀಗ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಹಗಲು ರಾತ್ರಿ ಕಾವಲು ಕಾಯ್ತಾ ಇದ್ದಾರೆ. ಕೇವಲ 20ರಿಂದ 35 ಅಡಿಯ ಸೈಟಿನ ವಿಚಾರಕ್ಕೆ ಮಹಿಳೆಯೊಬ್ಬರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಎರಡು ಗುಂಪಿನ ಮಧ್ಯೆಯ ಜಗಳದಿಂದ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಹೀಗೆ ಖಾಲಿ ಖಾಲಿಯಾಗಿ ಒಣಗುಡುತ್ತಿರುವ ರಸ್ತೆಗಳು, ಮತ್ತೊಂದೆಡೆ ಗ್ರಾಮದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ನಿಯೋಜನೆ ಮಾಡಿರುವ ದೃಶ್ಯಗಳು, ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಟ್ಟಕ್ಕನ ಸಂದ್ರ ಗ್ರಾಮದಲ್ಲಿ. ಹೌದು, ಗ್ರಾಮದ 53 ವರ್ಷದ ನಾರಾಯಣಮ್ಮ ಗ್ರಾಮದ ಹೊರವಲಯದ ಬಾವಿಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಇದು ಕೊಲೆ ಎಂಬುದು ಸಂಬಂಧಿಕರ ಆರೋಪವಾಗಿದೆ. ಖಾಲಿ ನಿವೇಶನ ವಿವಾದ ಹಿನ್ನೆಲೆ ಗ್ರಾಮದ ವೆಂಕಟರಮಣಪ್ಪ, ವೆಂಕಟೇಶಪ್ಪ, ಸುರೇಶ್, ಅನಿತಾ ಹಾಗೂ ಸೇನಪ್ಪ ಸೇರಿ 7 ಮಂದಿ ನಾರಾಯಣಮ್ಮ ಮೇಲೆ ಹಲ್ಲೆ ಮಾಡಿ ಬಾವಿಗೆ ಬಿಸಾಡಿದ್ದಾರೆ ಎಂಬುದು ಮೃತರ ಕಡೆಯವರ ಆರೋಪವಾಗಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿದ್ದು ಕೇವಲ 20ರಿಂದ 35 ಅಡಿ ಅಗಲದ ಒಂದು ಖಾಲಿ ನಿವೇಶನದ ವಿವಾದ ಅಷ್ಟೇ. ಹೌದು, ನಾರಾಯಣಮ್ಮ ಮೂಲತಃ ರೈತ ಮಹಿಳೆಯಾಗಿದ್ದು ತಾನಾಯಿತು ತನ್ನ ಕೆಲಸವಾಯಿತು ಎಂದು ಜೀವನ ನಡೆಸುತ್ತಿದ್ರು. ಆದರೆ ತಮ್ಮ ಮನೆ ಪಕ್ಕದಲ್ಲಿನ ವೇಣುಗೋಪಾಲ ಸ್ವಾಮಿ ದೇಗುಲದ ಎದುರಿನ ಹಳೆ ಮನೆಯೊಂದನ್ನ ಗ್ರಾಮದ ವೆಂಕಟರಮಣಪ್ಪ ಮೂಲಕ ಕೃಷ್ಣಾರೆಡ್ಡಿ ಎನ್ನುವವರಿಂದ ನಾರಾಯಣಮ್ಮ ಹಾಗೂ ಕುಟುಂಬಸ್ಥರು 2007ರಲ್ಲಿ 20,000 ಹಣ ನೀಡಿ ಖರೀದಿ ಮಾಡಿದ್ರು. ಆದರೆ ಅಂದು ಖಾಲಿ ನಿವೇಶನ ಮಾರಾಟಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದ ವೆಂಕಟರಮಣಪ್ಪ ಇಂದು ಇದು ದೇಗುಲಕ್ಕೆ ಸೇರಿದ ಜಾಗ, ನೀವು ಜನರು ಓಡಾಡ್ಲಿಕ್ಕೆ ದಾರಿ ಬಿಟ್ಟು ಮನೆ ಕಟ್ಟಿಕೊಳ್ಳಿ ಎಂದು ತಾಕೀತು ಮಾಡಿದ್ದಾರೆ. ಆದರೆ ಯಾವುದನ್ನ ಲೆಕ್ಕಿಸದ ನಾರಾಯಣಮ್ಮ ಹಾಗೂ ಕುಟುಂಬಸ್ಥರು ಹಳೆಯ ಮನೆಯನ್ನ ಕೆಡವಿ ಮಗ ಸುರೇಶನಿಗಾಗಿ ಹೊಸ ಮನೆ ಕಟ್ಟಲು ಮುಂದಾಗಿದ್ರು. ಈ ಬಗ್ಗೆ ಮಾತಿನ ಚಕಮಕಿ ನಡೆದು ಪರಸ್ಪರ ಗಲಾಟೆ ನಂತರ ಶ್ರೀನಿವಾಸಪುರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಬಳಿಕ ವೆಂಕಟರಮಣಪ್ಪ ಹಾಗೂ ವೆಂಕಟೇಶಪ್ಪ ಇದು ದೇಗುಲಕ್ಕೆ ಸೇರಿದ ಜಾಗವೆಂದು ಕೋರ್ಟ್ನಲ್ಲಿ ಖಾಸಗಿ ದೂರು ದಾಖಲಾಗಿದ್ದು ವಿಚಾರಣೆಗೆ ಹಾಜರಾಗುವಂತೆ ಕಳೆದ ಗುರುವಾರ ಕೋರ್ಟ್ ನೋಟಿಸ್ ಜಾರಿಗೊಳಿಸಿದ್ದು. ಬಳಿಕ ನಾರಾಯಣಮ್ಮ ಅವರನ್ನ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ, ಖಾಲಿ ನಿವೇಶನ ನಮ್ಮದೇ ಆಗಿದ್ರು, ಕಿರುಕುಳ ನೀಡುತ್ತಿದ್ರು ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ನೋಟಿಸ್ ಜಾರಿಯಾದ ನಂತರ ಮೃತ ನಾರಾಯಣ ಬೈದಾಡಿಕೊಂಡು ಹೋಗಿದ್ದು, ಇದಕ್ಕೆ ಕೆರಳಿದ ವೆಂಕಟರಮಣಪ್ಪ ಹಾಗೂ ವೆಂಕಟೇಶ ಹಾಗೂ ಐವರು ಆರೋಪಿಗಳು ನಾರಾಯಣಮ್ಮನ ಮೇಲೆ ಹಲ್ಲೆಗೈದು ಬಾವಿಗೆ ಬಿಸಾಡಿದ್ದಾರೆ ಎಂಬುದು ಕುಟುಂಬಸ್ಥರ ಆರೋಪವಾಗಿತ್ತು. ಮೃತದೇಹದ ಮೇಲೆ ಹಲ್ಲೆ ಮಾಡಿರುವ ಗುರುತುಗಳು ಇವೆಯಾ ಎಂದು ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವವರೆಗೂ ಅಂತ್ಯ ಸಂಸ್ಕಾರ ಮಾಡಲ್ಲ ಎಂದು ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಆರೋಪಿಗಳಲ್ಲಿ ಐವರನ್ನ ಶ್ರೀನಿವಾಸಪುರ ಪೊಲೀಸರು ಬಂಧಿಸಿದ್ದು, ಕಾನೂನು ಕ್ರಮದ ಭರವಸೆ ನಂತರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಯಿತು. ಒಟ್ನಲ್ಲಿ ನಾರಾಯಣಮ್ಮ ಅವರ ಅನುಮಾನಾಸ್ಪದ ಸಾವು ಕೊಲೆಯ ಅಥವಾ ಆತ್ಮಹತ್ಯೆಯೋ ಇನ್ನೂ ಗೊತ್ತಿಲ್ಲ. ಇದು ಪೊಲೀಸರ ತನಿಖೆಯಿಂದಷ್ಟೇ ಅಸಲಿ ಸತ್ಯ ಹೊರಬರಬೇಕಿದೆ. ಆದರೆ ಕೇವಲ 20ರಿಂದ 35 ಅಡಿ ಖಾಲಿ ನಿವೇಶನ ವಿವಾದದನ್ನ ಗ್ರಾಮದಲ್ಲಿಯೇ ಚರ್ಚೆ ನಡೆಸಿ ಬಗೆಹರಿಸಬಹುದಿತ್ತು. ಎರಡು ಗುಂಪಿನ ನಡುವಿನ ಪರಸ್ಪರ ಕಿಟ್ಟಾಟದಿಂದ ಇದೀಗ ಗ್ರಾಮದಲ್ಲಿ ಬೇಕುಪಿನ ವಾತಾವರಣ ನಿರ್ಮಾಣವಾಗಿರುವುದು ಮಾತ್ರ ದುರಂತವೇ ಸರಿ.
ಸರ್, ಇದು ಲಕ್ಷ್ಮಣ್ ಅವರ ಬಾವಿ ಅಂತ ಇದು. ಇಲ್ಲಿ ಆ ಕಡೆ ನಮ್ಮ ಮಾವಿನ ತೋಪನ ಆ ಕಡೆ ನಮ್ಮಮ್ಮ ಮೇವು ಕಾಯ್ಕೊಂಡು ಹೋಗಿರೋದು. ಇಲ್ಲಿ ಯಾರಿಗೂ ಕಾಣಿಸಲ್ಲ. ಇಲ್ಲಿ ಮನೆ ಹತ್ರ ಬೈದಿದ್ದಲ್ಲೇ ಬೈದು ಬಿಟ್ಟು ಇಲ್ಲಿಗೆ ಬಂದು ಮೇವು ಕೊಯ್ತಾ ಇದ್ದಿದ್ರು. ಅವರೆಲ್ಲ ಪ್ಲಾನ್ ಮಾಡಿಕೊಂಡು ಒಬ್ರಿಗೊಬ್ರು ಪ್ಲಾನ್ ಮಾಡಿಕೊಂಡು ಫೋನ್ಗಳು ಮಾಡಿಸಿ ಅಲ್ಲಿ ಬಂದು ಹೊಡೆದಿದ್ದಾರೆ. ಹೊಡೆದ ಮೇಲೆ ಆಯಮ್ಮನ ಕಿರ್ಚೋಷ್ಟೊತ್ತಿಗೆ ಬಾವಿಗೆ ಹಾಕಿದ್ದಾರೆ. ಬಾವಿಗೆ ಈ ಕಡೆ ಎಲ್ಲ ರಕ್ತಗಳು ಬಂದಿದೆ. ಬಂದ ಮೇಲೆ ಯಾರಾದ್ರು ನೋಡ್ತಾರೇನಂತ ಇಟ್ಕೊಂಡು ಬಂದು ಹಾಕ್ಬಿಡೋಣ ಅಂತ ಬಂದಿದ್ದಾರೆ. ಇಲ್ಲಿ ಸಾಧ್ಯ ಆಗಿರ್ಲಿಲ್ಲ ಅಮ್ಮನಕ್ಕೆ ಪಾಪ. ಇಲ್ಲೆಲ್ಲ ನೋಡಿ ಆ ಕಡೆ ಎಲ್ಲ ಇದು ಮಾಡಿದ್ದಾರೆ ಪಾಪ. ಮಾಡಿ ಆ ಬಿದ್ದಕ್ಕೆ ಆಗದಿರ ಎಲ್ಲ ಹೊಡೆದಿದ್ದಾರೆ ಸರ್. ಗಾಯಗಳಾಗಿದ್ದಾವೆ, ಬಾಯಿಗಳಾಗಿದ್ದಾವೆ, ತಲೆ ಮೇಲೆ ಹಾಕಿದ್ದಾರೆ, ಈ ಎಲ್ಲ ಕಾಯಿಲೆಗಳೆಲ್ಲ ಗಾಯಗಳಾಗಿದ್ದಾವೆ. ಮತ್ತೆ ಇಲ್ಲಿ ಹಾಕ್ಬಿಟ್ಟು ಯಾರಾದ್ರು ಬರ್ತಾರೇನೋ ಅಂತ ಈ ಕಡೆ ಎಲ್ಲ ಬಾವಿನ ತೋಪ್ಲುಗಳೆಲ್ಲ ಯಾರಿಗೂ ಕಾಣಿಸಲ್ಲ ಅಂತ ಬೇಗ ಹೋಗ್ಬಿಡೋಣ ಅಂತ ಇಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸರ್.
ಯಾರ್ಯಾರು?
ವೆಂಕಟರಮಣಪ್ಪ, ಸೀನಪ್ಪ, ಲೋಕೇಶ, ಸುರೇಶ, ಅನಿತಾ, ವೆಂಕಟೇಶಪ್ಪ, ರಾಮಕ್ಕ, ಇಷ್ಟೇ ಜನ ಸರ್.
ಹೌದಾ? ಯಾವಾಗ ಆಗಿದ್ದಿದ್ದು?
ಈ ಕಡೆ ಎಲ್ಲ ಜಮೀನುಗಳಿರುವುದು ಅವ್ರದ್ದೇ ಇಲ್ಲಿ. ಇನ್ನು ಯಾರ ಜಮೀನುಗಳು ಇಲ್ಲ ಇಲ್ಲಿ. ಇಲ್ಲಿ ಮಾವಿನ ತೋಪದಲ್ಲಿ ಯಾರಿಗೂ ಕಾಣಿಸಲ್ಲ ಅಂತ ಪ್ಲಾನ್ ಹಾಕಿ ನಮ್ಮಮ್ಮನ್ನು ಹೊಡೆದು ಈ ಕಡೆ ಇಲ್ಲಿ ಬಿಸಾಕಿದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಮಾಡಿ, ಅವ್ರಿಗೆ ಶಿಕ್ಷೆ ಕೊಡಿ, ಅವ್ರಿಗೆ ಏನಿದೆಯೋ ಆ ಶಿಕ್ಷೆಯನ್ನು ಕೊಟ್ಟು ನಮಗೆ ನ್ಯಾಯ ಕಲಿಸಿ, ನಮ್ಗೆ ನ್ಯಾಯವನ್ನು ಅನುಕೂಲ ಮಾಡಿ ಸರ್.